ಹೇಳದೇ ಇರುವಂಥ ನೋವನ್ನು ಯಾರೆಲ್ಲಾದರೂ ಹೇಳ್ತಾರಂದ್ರೆ ತಾನು ನಂಬಿ ನಡೆದಂಥ ಗುರುವಿನಲ್ಲಿ ಹೊರತು ಬೇರಾರಲ್ಲಿ ಅಲ್ಲ. ಆವಾಗ ಶರೀಫರು ಗೋವಿಂದ ಭಟ್ರ ಹತ್ತಿರ ಹೋಗಿ ಕೈ ಮುಗಿದು ನಿವೇದನೆ ಮಾಡಿದರು. ಬಹುಸಂಖ್ಯಾತರಾದಂಥ ನಿಮ್ಮೆಲ್ಲ ಶಿಷ್ಯರು ನನ್ನನ್ನು ಸಾಬ ಅಂತ ಕರೀತಾ ಇದ್ದಾರೆ, ಇದರಿಂದ ನನ್ನ ಮನಸ್ಸಿಗೆ ಬಹಳಷ್ಟು ನೋವು ಅನಿಸಿದೆ ಅಂತ ಅಂದರು. ಇದನ್ನು ಕೇಳಿಸಿಕೊಂಡಂಥ ಕಳಸದ ಗೋವಿಂದ ಭಟ್ರು ಹೇಳಿದರು, ಶರೀಫ, ನಿನಗೆ ಇವರೆಲ್ಲ ಸಾಬ ಅಂತ ಕರೀತಾರೇನು? ಹೌದು ಅಂದರು. ಕರೀಲಿ ಬಿಡು, ಯಾರು ಬೇಡ ಅಂತಾರೆ, ಕರೀಲಿ. ಸಾಬ ಅನ್ನುವಂಥ ಈ ಎರಡು ಅಕ್ಷರದ ಮಧ್ಯೆ ನೀನು ಒಂದು ಸೊನ್ನೆಯನ್ನು ಇಟ್ಟು ಬಿಡು, ನೀನು ಸಾಬನಾಗೋದಿಲ್ಲ, ಸಾಂಬ ಸ್ವರೂಪಿಯಾಗಿ ಜಗತ್ತಿನಲ್ಲಿ ನೀನು ಮೆರಿತಾ ಇದ್ದೀಯಾ ಅಂಥೇಳಿ ತಮ್ಮ ತಪಸ್ಸಿನ ವರದ ಹಸ್ತವನ್ನು ಅವರ ಮಸ್ತಕದ ಮೇಲಿಟ್ಟು ಆಶೀರ್ವಾದ ಮಾಡಿದರು. ಅದರ ಪರಿಣಾಮದಿಂದ ಶರೀಫ್ ಸಾಹೇಬರು ಆಧ್ಯಾತ್ಮ ಲೋಕದಲ್ಲಿ ಧ್ರುವತಾರೆಯಾಗಿ ಬೆಳಗಿದರು ಅನ್ನುವಂಥ ಸತ್ಯ ಗೊತ್ತಿದೆ. ಅವರು ಬರೆದಂಥ ಗೀತೆಗಳನ್ನು ಕೇಳಿದ್ದೀರಿ. ಸೋರುತ್ತಿರುವುದು ಮನೆಯ ಮಾಳಿಗೆ, ಅಜ್ಞಾನದಿಂದ ಸೋರುತ್ತಿರುವುದು ಮನೆಯ ಮಾಳಿಗೆ, ಗುಡಿಯ ನೋಡಿರಣ್ಣ ದೇಹದ ಗುಡಿಯ ನೋಡಿರಣ್ಣ, ಹೀಗೆ ಒಂದಲ್ಲ ಎರಡಲ್ಲ ನೂರಾರು ಗೀತೆಗಳನ್ನು ಹಾಡಿ ಹೊಗಳಿ ಸಮಾಜಕ್ಕೆ ಮಾರ್ಗದರ್ಶನ ನೀಡಿದ್ದನ್ನು ತಾವೆಲ್ಲ ನೋಡ್ತಾ ಇದ್ದೀರಿ. ಶರೀಫರನ್ನು ಭಾಳ ಜನ ನೋಡಿಲ್ಲ, ಆದರೆ ಶರೀಫರ ಹಾಡುಗಳನ್ನು ಕೇಳಿ ಸಂತೋಷಪಟ್ಟಿದ್ದೀರಿ. ಬಹುಶಃ ಶರೀಫರು ಬರೆದಂಥ ಗೀತೆಗಳಿಗೆ ಜೀವವನ್ನು ತುಂಬಿದಂಥವರು ಖ್ಯಾತ ಸಂಗೀತ ಗಾಯಕರಾದಂಥ ಡಾಕ್ಟರ್ ಸಿ ಅಶ್ವಥ್ ಅನ್ನುವಂಥವರನ್ನು ನಾವು ಮರೀಲಿಕ್ಕಾಗೋದಿಲ್ಲ. ಅಶ್ವಥ್ ಅವರು ಹಾಡ್ತಾ ಇದ್ದಂತೆ ಶರೀಫರೇ ನಮ್ಮೆದುರಿನಲ್ಲಿ ಬಂದು ನಿಂತಾರೋ ಏನೋ ಅನ್ನುವಂಥ ರೀತಿಯಲ್ಲಿ ಭಾವ ತುಂಬಿ ಭಕ್ತಿ ತುಂಬಿ ಅವರು ಹಾಡಿದ್ದನ್ನು ನಾವೆಲ್ಲ ಕೇಳ್ತಾ ಇದ್ದೇವೆ. ಬಹುಶಃ ಕಳಸದ ಗೋವಿಂದ ಭಟ್ರಿಂದ ಸಂತ ಶಿಶುನಾಳ ಶರೀಫರ ಜೀವನ ಉಜ್ವಲವಾಗಿದ್ದನ್ನು ನಾವೆಲ್ಲ ಕಾಣ್ತಾ ಇದ್ದೇವೆ. ಈ ದೇಶದ ರಾಷ್ಟ್ರದ ಅನೇಕ ಸುಪ್ರಸಿದ್ಧ ವ್ಯಕ್ತಿಗಳು ಯಾರ್ಯಾರಾಗಿ ಹೋಗಿದ್ದಾರೆ, ಅವರೆಲ್ಲರ ಹಿಂದೆ ಒಬ್ಬ ಗುರುವಿನ ಶಕ್ತಿ ಬಹುದೊಡ್ಡ ಕೆಲಸವನ್ನು ನಿರ್ವಹಿಸಿದೆ ಅನ್ನೋದನ್ನು ನಾವು ಯಾರೂ ಕೂಡ ಮರೀಲಿಕ್ಕಾಗೋದಿಲ್ಲ. ಅಗಸ್ತ್ಯ ಮಹಾಮುನಿಯ ಜೀವನ ಸಾರ್ಥಕಗೊಳ್ಳಬೇಕಾದ್ರೆ ಜಗದ್ಗುರು ರೇಣುಕಾಚಾರ್ಯರು ಕೊನಲೋಪಾಕ ಸೋಮೇಶ್ವರ ಕ್ಷೇತ್ರದಲ್ಲಿ ಅವತರಿಸಿ ಮಲಯಾಚಲದಲ್ಲಿ ತಪಸ್ಸು ಮಾಡುವಂಥ ಅಗಸ್ತ್ಯರ ಆಶ್ರಮಕ್ಕೆ ಬಂದು ಆಶೀರ್ವಾದ ಮಾಡಿದರು. ಶಿವಾದ್ವೈತ ಸಿದ್ಧಾಂತವನ್ನು ಬೋಧ ಮಾಡಿದರು. ಹಾಗೆ ಕೃಷ್ಣ ಅರ್ಜುನನಿಗೆ ಭಗವದ್ಗೀತೆಯನ್ನು ಬೋಧ ಮಾಡಿದ್ರಲ್ಲ, ಅದೇ ರೀತಿಯಾಗಿ ಜಗದ್ಗುರು ರೇಣುಕಾಚಾರ್ಯರು ವೀರಶೈವ ಧರ್ಮ ಸಿದ್ಧಾಂತವನ್ನು ಅವರಿಗೆ ಬೋಧಿಸಿ ಉದ್ಧರಿಸಿದಂಥ ಇತಿಹಾಸವನ್ನು ನಾವೆಲ್ಲ ಕಾಣ್ತಾ ಇದ್ದೇವೆ. ಇವತ್ತು ಭಕ್ತಿ ಭಂಡಾರಿ ಬಸವಣ್ಣವರು ಇಷ್ಟು ಎತ್ತರಕ್ಕೆ ಅವರು ಬೆಳೀಬೇಕಾದ್ರೆ ಮೂಲ ಶಕ್ತಿ ಯಾವುದಂದರೆ ಕೂಡಲ ಸಂಗಮದ ಸಾರಂಗ ಮಠದ ಜಾತವಿಧಿ ಮುನಿ ಶಿವಾಚಾರ್ಯರು ಕಾರಣರು ಅನ್ನುವಂಥ ವಿಷಯ ಎಷ್ಟೋ ಜನರಿಗೆ ಗೊತ್ತಿಲ್ಲ. ಶೈವ ಬ್ರಾಹ್ಮಣ ಕುಲದಲ್ಲಿ ಹುಟ್ಟಿದಂಥ ಬಸವಣ್ಣವರು ಆ ಧರ್ಮವನ್ನು ಬಿಟ್ಟು ವೀರಶೈವ ಧರ್ಮಕ್ಕೆ ಬಂದು ಗುರುವಿನಿಂದ ದೀಕ್ಷೆಯನ್ನು ಪಡೆದು ಮಂತ್ರೋಪದೇಶ ಪಡೆದಾನಂದರೆ ಈ ವೀರಶೈವ ಧರ್ಮದಲ್ಲಿ ಎಂಥ ವೈಶಾಲ್ಯತೆ ಇದೆ, ಎಂಥ ಆದರ್ಶ ಚಿಂತನೆಗಳು ಇಲ್ಲಿ ಅದಾವು ಅನ್ನೋದನ್ನು ಸಾಮಾನ್ಯ ಜನರು ಕೂಡ ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡಬೇಕಾಗಿದೆ. ಇವತ್ತು ಜಾತವೇದಿ ಮುನಿ ಶಿವಾಚಾರ್ಯರಿಂದ ಬಸವಣ್ಣನವರು ಪ್ರಖ್ಯಾತಿಯನ್ನು ಪಡೆದರು. ನೀವು ಯಾರಾದರೂ ಕಲಬುರಗಿಗೆ ಹೋದರೆ ಅಲ್ಲಿ ಶರಣಬಸಪ್ಪನವರ ದೇವಸ್ಥಾನ ಇದೆ. ಎಲ್ಲ ದೇವಸ್ಥಾನಗಳಂತೆ ಆ ದೇವಸ್ಥಾನ ಇಲ್ಲ. ನೀವು ದೇವಸ್ಥಾನ ನೋಡಿದಾಗ ಅಲ್ಲಿ ಎರಡು ಮುಖಗಳನ್ನು ಕಾಣ್ತೀರಿ. ಬಲಭಾಗದಲ್ಲಿರುವಂಥದ್ದು ಕಲಕೇರಿ ಮರುಳಸಿದ್ಧ ಶಿವಾಚಾರ್ಯರ ಭಾವಚಿತ್ರ, ಎಡಗಡೆ ಇರುವಂಥದ್ದು ಕಲಬುರಗಿ ಶರಣಬಸವನವರ ಭಾವಚಿತ್ರ. ಏನಪ್ಪ ಇದರ ವೈಶಿಷ್ಟ್ಯ ಅಂದರೆ, ಕಲಬುರಗಿ ಶರಣಬಸಪ್ಪನವರು ಕಲಕೇರಿ ಮರುಳಸಿದ್ಧ ಶಿವಾಚಾರ್ಯರಿಂದ ಅನುಗ್ರಹಿತರಾಗಿ ಬಹಳಷ್ಟು ಹೆಸರುವಾಸಿಯಾದರು. ಕೊಟ್ಟರೆ ವರ, ಇಟ್ಟರೆ ಶಾಪ ಅಂಥ ಶಕ್ತಿಯನ್ನು ಪಡ್ಕೊಂಡು ಗುರುಲಿಂಗ ಜಂಗಮರಲ್ಲಿ ಅತ್ಯಂತ ನಿಷ್ಠೆಯಿಂದ ನಡ್ಕೊಂಡ್ರು. ಬಹುಶಃ ಸಮಾಜ ಕೊಡುವಂಥ ಗೌರವ ಇದು ಮೊದಲು ನನಗೆ ಸಲ್ಲಬಾರ್ದು, ನನ್ನನ್ನು ಈ ಎತ್ತರಕ್ಕೆ ಬೆಳೆಸಿದಂಥ ಕಲಕೇರಿ ಮರುಳಸಿದ್ಧ ಶಿವಾಚಾರ್ಯರಿಗೆ ಆ ಗೌರವ ಸಲ್ಲಬೇಕು ಅಂಥೇಳಿ ಬಲಬದಿಯಲ್ಲಿ ಅವರನ್ನು ಇಟ್ಟುಕೊಂಡು ತಮ್ಮ ಜೀವನ ಪರ್ಯಂತರ ಧರ್ಮ ಕಾರ್ಯಗಳನ್ನು ಮಾಡಿದರು. ಇವತ್ತು ಅವರು ಅಗಲಿ ಹೋಗಿದ್ರೂ ಕೂಡ ಅವರ ಸಮಾಧಿಯನ್ನು ನೋಡಿದಾಗ ಗುರು ಶಿಷ್ಯರ ಸಂಬಂಧ ಎಷ್ಟು ಅನೋನ್ಯವಾಗಿದೆ, ಅದರ ಮಹತ್ವ ಎಷ್ಟಿದೆ ಅನ್ನೋದು ನಮ್ಮೆಲ್ಲರಿಗೆ ಅರಿವಾಗ್ತಾ ಇದೆ. ಇನ್ನೊಂದೆಡೆ ನಾವು ನೋಡಿದಾಗ ಕಡಕೋಳದ ಮಡಿವಾಳಪ್ಪ ಸರ್ವಜ್ಞ ಕವಿಯಂತೆ ಕಂಡದ್ದನ್ನು ನೇರವಾಗಿ ಹೇಳುವಂಥ ಒಬ್ಬ ತತ್ವಜ್ಞಾನಿ. ಬಹುಶಃ ಅವರು ಹುಟ್ಟಿದಂಥ ಹಿನ್ನೆಲೆ ತಾಯಿ ಒಂದು ಜಾತಿ ಆದರೆ ತಾಯಿ ತಂದೆ ಇನ್ನೊಂದು ಜಾತಿ, ಇವರೀರವರ ಸಂಸರ್ಗದಿಂದ ಹುಟ್ಟಿದಂಥ ಕಡಕೋಳದ ಮಡಿವಾಳಪ್ಪರಿಗೆ ಆಸೆ ಅನ್ನಿಸ್ತಾ ಇದೆ, ನಾನು ಲಿಂಗ ಪಡ್ಕೋಬೇಕು, ಲಿಂಗ ಪೂಜೆ ಮಾಡಬೇಕು, ಮೋಕ್ಷವನ್ನು ಸಂಪಾದನೆ ಮಾಡಬೇಕಂತ ಇಚ್ಛಾ ಬರ್ತಾಯಿ. ಆವಾಗ ಅವರು ಕಲಬುರಗಿ ಶರಣಬಸಪ್ಪನ ಹತ್ತಿರ ಹೋಗ್ತಾರೆ. ಹೋಗಿ ಶರಣರಿಗೆ ಕೇಳ್ತಾರೆ, ನನಗೆ ಲಿಂಗ ಕೊಡಿ ಅಂತ. ಬಹುಶಃ ಕಲಬುರಗಿ ಶರಣಬಸಪ್ಪ ಅಂದ, ನನಗೆ ಲಿಂಗ ಕೊಡುವಂಥ ಅಧಿಕಾರ ನನಗಿಲ್ಲಪ್ಪ, ನಾನು ಕೊಡಲಿಕ್ಕೆ ಬರೋದಿಲ್ಲ. ನಿನಗೆ ಲಿಂಗ ಬೇಕು ಅಂದರೆ ಚಿಣಮಗೇರಿ ಮಹಂತಲಿಂಗ ಶಿವಾಚಾರ್ಯರಲ್ಲಿ ಹೋಗು, ಅವರಿಂದ ನಿನಗೆ ಲಿಂಗ ಸಿಗ್ತಾ ಇದೆ ಅಂತ. ಇವತ್ತು ಯಾರಾದರೂ ಯಾವುದಾದ್ರೂ ಶರಣರಿಗೆ ಲಿಂಗ ಕೊಡಿ ಅಂತ ನೀವೇನಾದರೂ ಕೇಳಿದರೆ, ನೀವು ಕೇಳೋದಕ್ಕಿಂತ ಮೊದಲೇ ಅವರಿಗೆ ಲಿಂಗ ಕೊಡುವಂಥ ಎಷ್ಟೋ ಶರಣರನ್ನು ನೋಡಿದ್ದೀರಿ. ಬಹುಶಃ ಲಿಂಗ ಕೊಟ್ಟು ಅಪಚಾರಕ್ಕೆ ಒಳಗಾದಂಥ ಕೆಲವು ಮಠಾಧೀಶರು ಇವತ್ತು ಎಂಥ ಸಂಕಷ್ಟದಲ್ಲಿ ಸಿಲುಕಿದ್ದಾರೆ ಅನ್ನುವಂಥದ್ದು ತಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಯಾರು ಧರ್ಮಕ್ಕೆ ಧರ್ಮದ ವಿರುದ್ಧವಾಗಿ ನಡ್ಕೊಂತಾರಲ್ಲ ಅಂಥವರಿಗೆ ಪ್ರಾಯಶ್ಚಿತ್ತ ಹಿಂದೆಲ್ಲ ಇದ್ದರೂ ಮುಂದೂ ಕೂಡ ಅದು ತಪ್ಪುವುದಿಲ್ಲ ಅನ್ನೋದಕ್ಕೆ ನಡೆದು ಹೋದಂಥ ಆ ಘಟನೆ ಸಾಕ್ಷಿ. ಅವಾಗ ಕಡುಕೋಳದ ಮಡಿವಾಳಪ್ಪನವರು ಚಿಣಮಗೇರಿಗೆ ಬರ್ತಾರೋ, ಅಲ್ಲಿರ್ತಕ್ಕಂಥ ಮಹಾಂತಲಿಂಗ ಶಿವಾಚಾರ್ಯರನ್ನ ಭೇಟಿ ಆಗ್ತಾರೆ. ಅವರ ಮುಂದೆ ಒಂದು ಪ್ರಶ್ನೆಯನ್ನು ಇಡ್ತಾರೆ. ಏನಂತ? ಬುದ್ಧಿ ಪತ್ರಿ ಗಿಡ ತಿಪ್ಪೆಯಲ್ಲಿ ಹುಟ್ಟಿದೆ, ಪೂಜೆಗೆ ಯೋಗ್ಯವೋ ಅಯೋಗ್ಯವೋ ಹೇಳಿ ಅಂತ. ಎಲ್ಲವನ್ನ ಬಲ್ಲಂತ ತ್ರಿಕಾಲಜ್ಞಾನಿ ಚಿಣಮಗೇರಿಯ ಮಹಾಂತಲಿಂಗ ಶಿವಾಚಾರ್ಯ ಅಂದರು, ಮಡಿವಾಳಪ್ಪ, ನೀನು ಯಾಕೆ ಬಂದಿ ಅನ್ನೋದು ನನಗೆ ಗೊತ್ತಿದೆಪ್ಪ, ನೀನೇನು ಕಳವಳ ಪಡಬೇಡ, ನಿನಗೆ ಬೇಕಾದಂಥ.